ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಕನಸುಗಳಿಲ್ಲದ ಮನುಷ್ಯನೇ ಇಲ್ಲ ಅಂತ ಹೇಳ್ಬೋದು. ಪ್ರತಿನಿತ್ಯ ಕನಸುಗಳು ಬೀಳುತ್ತಿರುತ್ತೆ. ಬಿದ್ದ ಕನಸುಗಳೆಲ್ಲ ನನಸಾಗುತ್ತೋ ಅನ್ನೋದು ಗೊತ್ತಿಲ್ಲ. ಆದರೆ ಕಾಣುವ ಕನಸು ಮನುಷ್ಯನ ಬದುಕಿಗೆ ಸಂಬಂಧಿಸಿದಂತೆ ಕೆಲವು ಘಟನೆಗಳ ಕುರಿತು ಹೇಳುತ್ತೆ ಅಂತೆ. ಹಾಗಾದ್ರೆ ಬನ್ನಿ, ಕನಸಲ್ಲಿ ಪ್ರಾಣಿಗಳಿಗೆ ಸಂಬಂಧಪಟ್ಟ ಹಾಗೆ ಇಂತಹ ಕನಸುಗಳು ಬೀಳುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಜಿಂಕೆ ಮತ್ತು ಬೆಕ್ಕು. ಇನ್ನು ಕನಸಲ್ಲಿ ಜಿಂಕೆಯನ್ನು ನೋಡುವುದನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಹೆಚ್ಚಿನ ಮನೆಗಳಲ್ಲಿ ಸಾಕು ಪ್ರಾಣಿಯಾಗಿ ಬೆಕ್ಕು ಇದ್ದೇ ಇರುತ್ತೆ. ಬೆಕ್ಕನ್ನು ನೋಡಿದ್ರೂ ಕೂಡ ಶುಭ ಸಂಕೇತ ಅಂತಾನೆ ಹೇಳ್ಬೋದು. ಆದರೆ ಕಪ್ಪು ಬಣ್ಣದ ಬೆಕ್ಕು ಕನಸಲ್ಲಿ ಕಾಣಿಸಿಕೊಂಡರೆ ಮಾನಸಿಕ ಸಾಮರ್ಥ್ಯಕ್ಕನುಗುಣವಾಗಿ ಕಷ್ಟಗಳನ್ನ ಎದುರಿಸಲು ಭಯಪಡುತ್ತೀರಾ ಅಂತ ಅರ್ಥ. ಇನ್ನು ಬೆಕ್ಕು ಕಚ್ಚಿದಂತೆ ಕನಸು ಕಾಣುವುದು ಅಂದ್ರೆ ನಿಮ್ಗೆ ಆಗದವರು ಯಾರಾದ್ರೂ ನಿಮ್ಗೆ ತೊಂದರೆಯನ್ನ ಕೊಡುತ್ತಾರೆ ಅಂತ ಅರ್ಥ. ಅಂದ್ರೆ ಶತ್ರುಗಳು ನಿಮ್ಮ ವಿರುದ್ಧ ಪಿತೂರಿಯನ್ನ ರೂಪಿಸುತ್ತಾರೆ ಅಂತ ಹೇಳ್ಬಹುದು. ಎರಡನೇದಾಗಿ ಅಕಲು ಮತ್ತು ಎತ್ತು. ಅಕಳು ಲಕ್ಷ್ಮಿ ಇದ್ದಂತೆ. ಅದೇ ರೀತಿಯಲ್ಲಿ ಕನಸಲ್ಲಿ ಅಕಲನ್ನ ನೋಡಿದ್ರೆ ಸಂಪತ್ತು ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಎತ್ತು ಕನಸಲ್ಲಿ ಬಂದಾಗ ಮನಸ್ಸು ನಿಯಂತ್ರಣದಲ್ಲಿ ಇಲ್ಲ ಅಂತ ಅರ್ಥ. ಅದೇ ರೀತಿ ಕರುವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅನುಭವ ಕಡಿಮೆ ಎಂಬ ಅರ್ಥವನ್ನ ನೀಡುತ್ತೆ. ನಾಲ್ಕನೇದಾಗಿ ಕನಸಲ್ಲಿ ಒಂಟೆಯನ್ನು ನೋಡಿದ್ರೆ ಕಷ್ಟಗಳು ನಿಮ್ಮ ಹೆಗಲ ಮೇಲಿದೆ, ಆದ್ರೂ ಅದನ್ನ ಸಮರ್ಥವಾಗಿ ನಿಭಾಯಿಸುತ್ತೀರಾ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಕತ್ತೆಯನ್ನು ನೋಡುವುದು ಅಂದ್ರೆ ಇದು ಬರಲಿರುವ ಕಷ್ಟದ ಸೂಚನೆ ಅಂತ ಹೇಳ್ಬೋದು. ಇನ್ನು ಕನಸಲ್ಲಿ ಮೊಸಳೆಯನ್ನ ನೋಡುವುದು ಅಂದ್ರೆ ನಿಮ್ಗೇನಾದ್ರೂ ವಿಪತ್ತು ಉಂಟಾಗ್ಬೋದು ಅಂತ ಅರ್ಥ. ಅದೇ ರೀತಿಯಲ್ಲಿ ನಾಯಿಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಛಲದಿಂದ ಜಯವನ್ನ ಸಾಧಿಸುತ್ತೀರಾ ಅಂತ ಅರ್ಥ. ಇನ್ನು ಆನೆಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಸಹನೆ ಹೊಂದಿರಬೇಕು ಎಂಬುದರ ಸೂಚನೆ. ಇನ್ನು ಕುದುರೆಯನ್ನು ನೋಡುವುದು ಅಂದ್ರೆ ಬಲವಾದ ಭೌತಿಕತೆ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಅದೇ ರೀತಿ ಹಾವು ನಿಮ್ಮನ್ನ ಅಟ್ಟಾಡಿಸಿಕೊಂಡು ಬಂದಂತೆ ಕನಸು ಕಾಣುವುದು ಅಂದ್ರೆ ಬೇಡವಾದ ವಿಚಾರಗಳು ನಿಮ್ಮನ್ನ ಆವರಿಸುತ್ತೆ ಅಂತ ಹೇಳ್ಬೋದು. ಇನ್ನು ಸಿಂಹವು ಕನಸಲ್ಲಿ ಬಂದರೆ ಇತರರ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತೀರಾ ಅಂತ ಅರ್ಥ. ಇನ್ನು ಹುಲಿಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ನಾಯಕತ್ವದ ಗುಣ ನಿಮ್ಮಲ್ಲಿ ಇದೆ ಅಂತ ಅರ್ಥ. ಹಾಗೂ ಮೊಲವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ.